Friends, ಈಗ ನೀವು ಲಾಸ್ಟ್ ಎಪಿಸೋಡಲ್ಲಿ ಏನಾಯಿತು, ಯಾವ ಥರ ಇತ್ತು ಗೋಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಕೇಳಿದ್ರಿ. ನೀವು ವಿಡಿಯೋ ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ನೋಡ್ಕೊಂಬನ್ನಿ, ಯಾಕೆಂದರೆ ಈ ವಿಡಿಯೋ ನಿಮ್ಗೆ ಅರ್ಥ ಆಗಲ್ಲ ನೋಡಿಲ್ಲ ಅಂತಂದರೆ. ಮತ್ತೆ ಬನ್ನಿ ನೆಕ್ಸ್ಟ್ ನಮ್ಮ ಜೊತೆ ಈಗ ಪ್ರದೀಪ್ ಅವ್ರು ಮತ್ತೆ ಇದ್ದಾರೆ, ಅವ್ರ ಹತ್ರ ನಾವು ಕೇಳಿ ತಿಳ್ಕೊಳ್ಳೋಣ ಮುಂದೆ ಏನಾಗುತ್ತೆ ಅಂತ. ಸರ್, ಇವಾಗ ಗೋಸ್ಟ್ ಹಂಟರ್ಸ್ ಹೋಗಿರ್ತಾರೆ ಒಂದು ಪ್ಲೇಸ್ಗೆ, ಅಲ್ಲಿ ಈಗ ಅವ್ರ ಪ್ರಾಣಕ್ಕೆ ಏನಾದರೂ ಕಂಟಕ ಇದ್ದಾಗ ಕೆಲವೊಂದೊಂದ್ಸತಿ ಪ್ರಾಣ ಹೋಗ್ಬೋದಲ್ವಾ?
ಹ್ಮ್ ಗುಡ್ ಕ್ವಶನ್ ಸರ್ ನೀವು ಕೇಳಿದ್ದು.
ಹ್ಮ್
ಏನು ಅಂದ್ರೆ, ಆ ಮುಂಜಾಗ್ರತೆ ಇಲ್ಲದೆ ಹೋಗಿರ್ತಾರಲ್ಲ ಅಂಥವ್ರು ಆಗಿದ್ರು ಆಗಿರ್ಬೋದು, ಆಗಿಲ್ದೇನೂ ಇರ್ಬೋದು.
ಹ್ಮ್ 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 ಹ್ಮ್
ಮುಂಜಾಗ್ರತೆ ಇದ್ದು ಅಂದ್ರೆ ನಾವು ನಾನು ಆಗ್ಲೇ ಹೇಳ್ದಂಗೆ ಪೂಜೆ ಮಾಡಿ ನಮ್ಮದೇ ಅಂತ ಒಂದು ಪೂಜೆ ಪುನಸ್ಕಾರ ಇರ್ತಲ್ಲ, ಪೂಜೆ ಪುನಸ್ಕಾರ ದೇವಸ್ಥಾನಕ್ಕೆ ಹೋಗೋದು, ಯಂತ್ರ ಕಟ್ಕೊಳ್ಳೋದು ಅಂತ ಇತ್ತು ಅಂದ್ರೆ ಮಾಡ್ಕೊಂಡು ಹೋಗಿ ಇದು ಮಾಡಬೇಕು.
ಹ್ಮ್ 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 ಹ್ಮ್
ಆಗಿರ್ಲೂಬೋದು, ಆಗಿಲ್ದೇನೂ ಇರ್ಬೋದು, ಹೇಳಕ್ಕಾಗಲ್ಲ.
ಹ್ಮ್ ಇವಾಗ ಅಂದ್ರೆ ಒಂದು ದೈವ ಶಕ್ತಿ ದುಷ್ಟ ಶಕ್ತಿಗೆ ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಸಪೋರ್ಟ್ ಮಾಡುತ್ತಾ?
ಹಂಗಾಗಿ ಮಾಡತ್ತೆ ಸರ್, ಮಾಡುತ್ತೆ.
ಮಾಡುತ್ತೆ.
ಯಾಕೆ ಅಂತ ಹೇಳ್ತೀನಿ ಕೇಳಿ. ಈಗಿನ ಕಾಲದಲ್ಲಿ ಒಳ್ಳೆಯವನ್ಗಿಂತ ಕೆಟ್ಟವನ್ಗೆ ಎಷ್ಟು ಪ್ರಿಫರೆನ್ಸ್ ಇರುತ್ತೆ, ಅವ್ರ ಒಂದು ಆತ್ಮಕ್ಕೂ ಕೂಡ ಅದು ಅನ್ಯಾಯ ಆಗಿ ಸತ್ತಿದಾಗ ದೇವ್ರ ಹತ್ರ ಹೋಗಿ ದೇವ್ ದೆವ್ವನೂ ಹೋಗಿ ದೇವ್ರ ಹತ್ರ ಕೇಳ್ಕೊಂಡಾಗ ದೇವರು ದೇವ್ಗಳಿಗೆ ಸಪೋರ್ಟ್ ಮಾಡುತ್ತೆ.
ಹ್ಮ್ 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 ಅಂದ್ರೆ ದೆವ್ವನೂ ಹೋಗಿ ದೇವ್ರನ್ನ ಕೇಳುತ್ತೆ,
ಹಂಗಾಗಿ ಕೇಳೋಂಥ ಅದಕ್ಕೂ ಶಕ್ತಿ ಇರುತ್ತೆ, ದೇವ್ರು ದೇವ್ ದೇವರು ಕೂಡ ದೇವರ ಹತ್ರ ಮಾತಾಡೋಂಥ ಶಕ್ತಿ ಇರುತ್ತೆ, ಕಮ್ಯುನಿಕೇಟ್ ಮಾಡ್ಕೊಳತ್ತೆ,
ಅಂದ್ರೆ ಎರಡು ಕಮ್ಯುನಿಕೇಟ್ ಮಾಡುತ್ತೆ. ಅವ್ರದ್ದೇ ಆದಂತ ಒಂದು ಇದಿರುತ್ತೆ ಅದಕ್ಕೆ, ಏನಾದ್ರು ಒಂದು ವೇ.
ವೇ ಇರುತ್ತೆ.
ಹ್ಮ್
ಈಗ ಒಬ್ರು ಒಂದು ಆತ್ಮ ಒಬ್ರು ಮೈ ಮೇಲೆ ಬಂದಿರುತ್ತೆ, ಅವ್ರಿಗೆ ಅನ್ಯಾಯ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅನ್ಯಾಯ ಆದಾಗ ಅವರು ದೇವ್ರ ಮುಖಾಂತರ ಕೈ ಮುಗಿದು ಏನೋ ಒಂದು ದೇವ್ರು ಬೇಡ್ಕೊಂಡು ಇದು ಮಾಡಿದಾಗ ಒಂದು ಜಾಗಕ್ಕೆ ದೇವಸ್ಥಾನದೊಳಗೆ ಹೋಗಕ್ಕಾಗದೇ ಇರುವಂಥ ದೇವ್ಗಳು ದೇವಸ್ಥಾನದೊಳಗೆ ಹೋಗಕ್ಕೆ ಅನುಮತಿ ಕೊಡುತ್ತದು.
ಹ್ಮ್ ಅಂದ್ರೆ ದೇವ್ರ ಅನುಮತಿ ಕೊಡ್ಲೇಬೇಕು.
ಹಂಗಾಗಿ ಹ್ಞೂ ಅಲ್ಲಿ ಅದಕ್ಕೆ ಅನ್ಯಾಯ ಆಗಿದೆ ಅಂದಾಗ ದೇವರು ಕೂಡ ನಿಂತ್ಕೊಂಡು ಅದಕ್ಕೆ ಸಪೋರ್ಟ್ ಮಾಡೋ ಅಂಥದ್ದು ಸಹಾಯ ಮಾಡುತ್ತೆ.
ಹ್ಮ್ ನೀವು ಯಾವ್ಯಾವ ಪ್ಲೇಸ್ಗಳಿಗೆ ಹೋಗಿದ್ದೀರಾ ಇವಾಗ ಇಲ್ಲಿವರೆಗೂ?
ಹಂಗಾಗಿ ಸರ್, ನಾನು ಇದುವರೆಗೂ ಬೆಂಗಳೂರು, ಆಂಧ್ರ, ತಮಿಳ್ನಾಡು, ಆಲ್ಮೋಸ್ಟ್ ನಾನು ಕರ್ನಾಟಕ ಜಾಸ್ತಿ ಕವರಿಂಗ್ ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್ ಕರ್ನಾಟಕದಲ್ಲಿ ಜಾಸ್ತಿ.
ಹ್ಞೂ
ನೀವು ಹೋಗಿರೋ ಪ್ಲೇಸಲ್ಲೆಲ್ಲ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗೇ ಇದೆ.
ಹಾಂ, ಒಂದೊಂದು ಜಾಗ ಒಂದೊಂದು ಎಕ್ಸ್ಪೀರಿಯನ್ಸ್ ನಮಗೆ, ಹೊಸ ಹೊಸ ಎಕ್ಸ್ಪೀರಿಯನ್ಸು.
ಹ್ಮ್ ಅಂದ್ರೆ ಮುಂದೆ ನೀವು ಯಾವ ಪ್ಲೇಸಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀರಾ ಇವಾಗ, ಅಂದ್ರೆ ನೆಕ್ಸ್ಟ್?
ಹಂಗಾಗಿ ನೆಕ್ಸ್ಟು ಇಲ್ಲಿಂದ ನಮ್ಮದೊಂದು ಒಂದು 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 ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ದೂರದಲ್ಲಿ ಒಂದು ಆಂಧ್ರ ಪ್ಲೇಸ್ ಇದೆ. ನನಗೆ ಜಾಗ ಯಾವುದು ಅಂತ ನನಗೆ ಇನ್ನೂ ಗೊತ್ತಾಗಿಲ್ಲ.
ಹ್ಮ್
ನಮ್ಮ ಟೀಮ್ನ ಬಿಟ್ಟು ರಿಸರ್ಚ್ ಮಾಡೋಕ್ಕೆ ಇದು ಮಾಡಿದ್ದೀವಿ. ನಾವು ಯಾವುದೇ ಒಂದು ಜಾಗಕ್ಕೆ ಹೋಗೋಕೆ ಮುಂಚೆ ನಮ್ಮ ಟೀಮ್ ರಿಸರ್ಚ್ ಮಾಡ್ತಾರೆ, ಆ ಜಾಗ ಏನು, ಏನಾಗಿತ್ತು, ಹೆಂಗೆ ಆತ್ಮಗಳು ಸೇರ್ಕೊಂತ ಅನ್ನೋದು ಫಸ್ಟ್ ಅದ್ರ ಬಗ್ಗೆ ಕತೆ ಸ್ಟೋರಿ ತಿಳ್ಕೊಂಡು ಆಮೇಲೆ ನಾವು ಹಂಟಿಂಗ್ ಮಾಡಕ್ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾವು ನಮ್ಮ ಸೇಫ್ಟಿ ನೋಡ್ಕೋಬೇಕಲ್ವಾ.
ಓ ಅಂದ್ರೆ ಹೌದು, ಅಂದ್ರೆ ಇದಕ್ಕೆಲ್ಲ ಒಂದು ಟೀಮ್ ಇದೆ ನಿಮ್ದು.
ನಮ್ಮದೇ ಒಂದು ಟೀಮ್ ಇದೆ ನಮ್ಮದು.
ಹ್ಮ್
ಟೋಟಲ್ ಒಂದು ನಾವು ಒಂದು ಸಿಕ್ಸ್ ಮೆಂಬರ್ಸ್ ಇದ್ದೀವಿ.
ಹ್ಮ್ ಹ್ಮ್.
ಈ ghost hunting ಹೋದಾಗ ನೀವು ಸಿಕ್ಸ್ ಮೆಂಬರ್ಸ್ ಜೊತೆಲಿ ಹೋಗ್ತೀರಾ ಇಲ್ಲ ಒಬ್ಬೊಬ್ಬರೇ ಹೋಗ್ತೀರಾ?
ಹೌದೌದು, ಒಬ್ಬೊಬ್ರು ಬರ್ತಾರೆ, ಒಬ್ಬೊಬ್ರು ಬರಲ್ಲ, ಒಬ್ರು ಹುಷಾರಿರೋದಿಲ್ಲ, ಒಬ್ಬೊಬ್ರು ಇನ್ನೊಂದ್ಸಲ ಏನಾಗುತ್ತೆ, next last time ghost hunting ಹೋದಾಗ ಅವ್ರು ಏನೋ ನೋಡಿ ಎದುರ್ಕೊಂಡು ಜ್ವರ ಗಿರ ಬಂದಿರ್ತವೆ.
ಹ್ಮ್ ಹ್ಮ್ ಹ್ಮ್
ಹಂಗಿದ್ದಾಗ ಇದು ಮಾಡಕ್ಕೆ ಅವ್ರನ್ನ ಒಂದು ಇದು ಮಾಡಕ್ಕೆ ಯಾರೇ ಜನ ಹೋಗ್ತೀವಿ ಅಂತ ಏನಿಲ್ಲ. ಹೋದ್ರೆ ಒಬ್ಬ ಒಂದೊಂದ್ಸಲ ನಾನು ಒಬ್ಬನೇ ಹೋಗ್ಬಿಡ್ತೀನಿ, ಇಲ್ಲ ಇಬ್ರು ಮೂವರು ಹೋಗ್ತೀವಿ, ಇಲ್ಲ ಹೋದ್ರೆ ಆರು ಜನನೂ ಹೋಗ್ತೀವಿ, ಇಲ್ಲ ಹೋದ್ರೆ ಹತ್ತು ಜನನೂ ಹೋಗ್ಬಿಡ್ತೀವಿ, ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್. ಅಲ್ಲ, ಇವಾಗ ಹೇಳಿದ್ರೆ ಒಬ್ರು ನೋಡಿ ಎದುರ್ಕೊಂಡು ಇದಾಗಿದ್ದಾರೆ ಅಂತ, ಆ ಥರ ಆ ಸಂದರ್ಭದಲ್ಲಿ ಅವ್ರು ಫುಲ್ ಎದುರ್ಕೊಂಡು ಅಂದ್ರೆ ಅವ್ರ ಮೆಂಟಲ್ ಡಿಪ್ರೆಷನ್ ಹೋಗ್ಬಿಡ್ತಾರ ಏನಾದ್ರು ತೊಂದ್ರೆ?
ಹ್ಮ್ ಹೋಗ್ಬಿಡ್ತಾನೆ, ಅವ್ರಿಗೆ ಜ್ಞಾನನೇ ಇರೋದಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಅವಾಗ ಅವ್ರು ಏನ್ ಮಾಡ್ತಾರೆ, ಕಣ್ ತೇಳ್ಸೋದು, ಕಣ್ ಮುಚ್ಕೊಂಡು ಮಲಿಕೊಂಬಿಡೋದು, ಒಂಥರ ಅನಸ್ಟೇಷನ್ಗೆ ಅನಸ್ಟೇಷನ್ ಇಂಜೆಕ್ಷನ್ ಕೊಟ್ರೆ ಜ್ಞಾನ ಇಲ್ದಾಗ ಹೆಂಗ್ ಮಲಿಕೊಂತಾರೆ ಹಂಗೆ ಮಲಿಕೊಂಬಿಡೋದು.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ನಾವು ಏನ್ ಮಾಡ್ಬೇಕು, ಅವ್ರನ್ನ ಎತ್ಕೊಂಡು ಆ ಸ್ಪಾಟಿಂದ ಆಚೆ ಕರ್ಕೊಂಬಂದ್ಬಿಡೋದು.
ಆಚೆ ಬರಬೇಕು ಅಂದ್ರೆ ಅವ್ರಿಗೂ ಗೊತ್ತಿರಲ್ಲ ಆ ಟೈಮಲ್ಲಿ ಏನಾಗ್ತಾ ಇದೆ ಅಂತ, ತಲೆ ಸುತ್ತ ಬಿದ್ದೋಗ್ತಾರೆ ಅಂತೀರಾ?
ಹ್ಮ್ ಎಷ್ಟೋ ಸಲ ನಮ್ಗೆ ಆ ಥರ ಇನ್ಸಿಡೆಂಟ್ ಆಗಿದೆ.
ಹ್ಮ್ ನಿಮ್ ನಿಮ್ ಟೀಮಲ್ಲೇ ಈ ಥರ ಇನ್ಸಿಡೆಂಟ್ ಆಗಿದೆ?
ಹಂಗಾಗಿ ಆಗಿದೆ ಆಗಿದೆ ನಮ್ಗೆ ಒಂದಿಬ್ರು ಮೂವರು ಹುಡುಗರ್ಗೆ ಆಗಿದೆ.
ಹ್ಮ್
ನಾನು ಎಷ್ಟೋ ಜನ ನಮ್ಮ ಹುಡುಗರ್ನ ಹಂಗಾದಾಗ ಕರ್ಕೊಂಬಂದು ಇದ್ ಮಾಡ್ತೀವಿ. ಅವಾಗ ನಾವ್ ಏನ್ ಮಾಡ್ತೀವಿ, ಕಾಶಿದು ಗಂಗಾ ಜಲ ನೀರಿರತ್ತಲ್ಲ, ಅವ್ರ ಮೇಲೆ ಪ್ರೋಕ್ಷಣೆ ಮಾಡ್ತೀವಿ ಅವಾಗ ಆಗತ್ತೆ.
ಹ್ಮ್ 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 ಅಂದ್ರೆ ಇದೆಲ್ಲ ವರ್ಕ್ ಆಗುತ್ತಾ? ಈಗ ಕಟ್ಟ ಕಡೆದಾಗಿ ಒಂದು ಪ್ರಶ್ನೆ ಇದೆ, ನಮಗೂ ಗೊತ್ತಿಲ್ಲ, ನಮ್ಮ ವೀಕ್ಷಕರ ಪರವಾಗಿ ನಾನು ಕೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ದೆವ್ವ ಅನ್ನೋದು ನಿಜವಾಗ್ಲೂ ಇದೆಯಾ ಇಲ್ವಾ?
ಇದೆ
ನಿಜವಾಗ್ಲೂ ಇದೆ.
ಇದೆ,
ಅಂದ್ರೆ ನಾವು ಅದಕ್ಕೆ ಹೆದರ್ಕೊಂಬೇಕಾ ಬೇಡವಾ?
ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಷ್ಟೇ.
ನಾವೇನಾದ್ರೂ ಮಾಡಿದ್ರೆ ಮಾತ್ರ ಹೆದರ್ಕೊಬೇಕು. ಹಂಗಾದ್ರೆ ಈಗ ನಾ ನೀವು ಹೇಳ್ತಾ ಇದ್ರೆ ದೆವ್ವ ಇದೆ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಎಪಿಸೋಡ್ ಹೀಗಿತ್ತು. ಇದೇ ಥರ ಮುಂದೆ ರೋಮಾಂಚಕಾರಿ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಇಷ್ಟೊತ್ತು ನಮಗೆ ಅಂದರೆ ದೆವ್ವದ ಬಗ್ಗೆ ಇದ್ದ ಒಂದು ಕಲ್ಪನೆನ ಚೇಂಜ್ ಮಾಡಿದ್ದಕ್ಕೆ ಮತ್ತು ಹೆದರ್ಕೊಂಬಾರ್ದು ಅಂತೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು sir.
Thank you sir, thank you.
ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. Okay friends, bye.